Hi friends, welcome back to my channel Rani Kannada vlogs. ನಾನು ಈ ವ್ಲಾಗ್ನ ಸಂಜೆ 6:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಂಜೆ ವ್ಲಾಗು. ಸಂಜೆ ನನಗೆ ಯಾಕೆ ಸಂಜೆನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಇನ್ನೊಂದು ಏನಕ್ಕೆ ಬೆಳಗ್ಗೆಯಿಂದ ಮಾಡಲಿಲ್ಲ ಅಂತ ಅಂದರೆ ನಮಗೆ ಒಂಥರ ಟಯರ್ಡ್ ಆದಂಗೆ ಆಗಿತ್ತು, ಸುಸ್ತಾದಂಗೆ ಆಗಿತ್ತು. ಇನ್ನೊಂದು ನನಗೆ ಸ್ವಲ್ಪ ಕಾಲು ಊತ ಬಂದುಬಿಟ್ಟಿತ್ತು ಓಡಾಡಿ ಓಡಾಡಿ ಸ್ವಲ್ಪ ಆ ಕಡೆ ಈ ಕಡೆ. ಹಾಗಾಗಿ ನಾನು ಹೊರ್ಗಡೆನೂ ಹೋಗಿರಲಿಲ್ಲ, ವ್ಲಾಗೂ ಕೂಡ ಯಾವುದೂ ಮಾಡೋದಕ್ಕಾಗಲಿಲ್ಲ. ಮನೇಲಿ ಹಂಗೆ ರೆಸ್ಟ್ ತಗೊಂಡು ವ್ಲಾಗ್ ಕಂಟೆಂಟು ಕೂಡ ಏನೂ ಸಿಗಲಿಲ್ಲ. ಹಿಂಗೆ ಹೊರಗಡೆ ನನ್ನ ಮಗಳು ಸ್ವಲ್ಪ ಚಳಿ, ತುಂಬ ಚಳಿ ಥಂಡಿ ಇದ್ದಿದ್ದರಿಂದ ಕಾಫಿ ಕುಡಿತೀನಿ ಅಥವಾ ಟೀ ಏನಾದರೂ ತಗೋಬೇಕು ಅಂತ ಅನ್ನಿಸ್ತು. ಹಾಗೆ ಹೊರಗಡೆ ಅಣ್ಣಂದು ಗಾಡಿ ಇಸ್ಕೊಂಡು ಬಂದ್ವಿ ನಾನು ನನ್ನ ಮಗಳು. ಅಲ್ಲಿ ಟೀ ಶಾಪ್ ಇದೆ, ಟೀ ಕುಡಿದ್ವಿ ಇಬ್ಬರು. ಅವಳು ಟೀ ಕುಡಿತಾಳೆ, ಅವಳಿಗೆ ತುಂಬ ಟೀ ಅಂದರೆ ತುಂಬ ಇಷ್ಟ. ನನಗೆ ಟೀ ಆಗ ಬರೋದಿಲ್ಲ. ಏನಕ್ಕೆ ಅಂತಂದರೆ ಟೀ ಕುಡಿದೆ ಅಂದರೆ ಇಮಿಡಿಯೇಟ್ಲಿ ಒಂದು ತ್ರೀ ಅಥವಾ 4 ಟೈಮ್ಸ್ ಅಷ್ಟೇ ನಾನು ಕುಡಿಬೋದು. ಅದ್ರ ಮೇಲೆ ನಾನು ಕುಡಿದೆ ಅಂದರೆ ಒಂದು ವಾರ ನನಗೆ ಇದು ತಲೆನೋವು ಹಿಡಿದು ಬಿಡುತ್ತೆ. ಆಮೇಲೆ ನನಗೆ ಅದು ಟೀ ಕುಡಿದೆ ಅಂದರೆ ನನಗೆ ಒಂಥರ ತಲೆ ಸುತ್ತು ಬರೋದು ಅಥವಾ ತಲೆನೋವು ಬರೋದು, ಹಂಗೆ ಚಿಟಿ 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 ಅಂತಲೇ ಇರುತ್ತೆ. ಹಂಗಾಗಿ ನಾನು ಟೀ ಕುಡಿಯೋದಿಲ್ಲ. ಕಾಫಿ ಕುಡಿದ್ರೆ ಇನ್ನು ತಲೆನೋವು ಇದ್ದರೆ ನನಗೆ ಕಾಫಿ ಕುಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ಬಿಟ್ಟೋಗ್ಬಿಡುತ್ತೆ. ಹಂಗಾಗಿ ನಾನು ಕಾಫಿನೇ ಚೂಸ್ ಮಾಡ್ತೀನಿ. ಹಂಗೆ ಆನ್ the way ಬಂದಿದ್ನಲ್ಲ, ಟೀ ಕುಡಿಬೇಕು ಅಂಥೇಳಿ ಅವಳು ನನ್ನ ಮಗಳಿಗೆ ಪಾನಿಪುರಿ ಅಥವಾ ಬೇಲ್ಪುರಿ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ನಮ್ಮೂರಲ್ಲಿದ್ದಾಗ ಅವಳಿಗೆ ಏನೂ ನಾನು ಕೊಡಿಸ್ತಾ ಇರಲಿಲ್ಲ. ಅವಳಿಗೆ ಆ ಥರದ್ದೆಲ್ಲ ಸಿಗೋದು ಇಲ್ಲ. ಪಾಪ ನನಗೆ ಪಾನಿಪುರಿ ಕೊಡಿಸಲ್ಲ, ನೀನು ತಿನ್ಸಲ್ಲ ಅಂತಲೇ ಗೋಳಾಡ್ತಿದ್ಲು. ನಾನು ಯಾವಾಗಾದರೂ ಹೋದರೆ 6 ತಿಂಗಳಿಗೋ ವರ್ಷಕ್ಕೋ ಯಾವಾಗಾದರೂ ಹೋದರೆ ಒಂದು ಸಲ ಕೊಡಿಸ್ತಿದ್ದೆ. ಇಲ್ಲಿ ನಮ್ಮ ಅಣ್ಣರ ಮನೆ ಪಕ್ಕನೇ ಇದ್ದಿದ್ದರಿಂದ ನಾವು ಈ ಕಡೆಗೆ ಬಂದಾಗೆಲ್ಲ ನಾವು ಅವಳಿಗೆ ಎಷ್ಟಾಗುತ್ತೋ ಅಷ್ಟೇ, ನನ್ನ ಹತ್ರ ಕೈಯಲ್ಲಿ ಕಾಸಿತ್ತು ಅಂತಂದರೆ ಆ ಟೈಮಲ್ಲೆಲ್ಲ ಕೊಡಿಸ್ತಾ ಇದ್ದೆ. ಹಂಗೆ ಫಸ್ಟ್ ಇವು ಒಂದು ವ್ಲಾಗ್ ಇರಲಿಲ್ಲ, ವ್ಲಾಗ್ ಕಂಟೆಂಟ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ ಏನೂ ಇರಲಿಲ್ವಲ್ಲ, ಸ್ಕೂಟಿ ತಗೊಂಬಂದ್ನಲ್ಲ, ಹಾಗೆ ಚಿಕ್ಕಣ್ಣನ ಮನೆ ಕಡೆಗೆ ಬಂದೆ. ಒಂದು ವ್ಲಾಗ್ ಆದರೂ ಆಗುತ್ತೆ. ಬೆಳಿಗ್ಗೆ ವ್ಲಾಗ್ ಹಾಕೋದಕ್ಕೆ ಯಾವುದು ಕಂಟೆಂಟ್ ಇರಲಿಲ್ಲ. ಇನ್ನೊಂದು ಅಮ್ಮು ಮಾತಾಡ್ಸ್ದಂಗೆ ಆಗುತ್ತೆ, ಅವನು ಮುದ್ದು ಮುದ್ದಾಗಿ ಮಾತಾಡ್ತಾನಲ್ವ, ಅದನ್ನು ವೀಡಿಯೋ ಮಾಡೋಣ ಅಂಥೇಳಿ ಬಂದೆ. ಅವರು ಇರಲಿಲ್ಲ, ವಾಕ್ ಹೋಗಿದ್ರು. ಸಂಜೆ ಟೈಮ್ ಅವರು ಹಂಗೆ ಅಡ್ಡಾಡ್ಕೊಂಬರೋದಕ್ಕೆ ಹೋಗಿದ್ರು. ದೊಡ್ಡವನು ಮನೆಗಿದ್ದಾಗ, ದೊಡ್ಡ ಮಗ, ನಮ್ಮ ಅಣ್ಣನ ದೊಡ್ಡ ಮಗ ಮನೇಲಿದ್ದ, ಅವನು ಉಗುರು ಕಟ್ ಮಾಡ್ಕೊತ ಕೂತಿದ್ದ. ನಾನು ಏನು ಮಾಡಿದೆ, ನಾನು ಕತ್ಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬರಬೇಕು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಬಂದಿರಲಿಲ್ಲ. ಹಂಗೆ ಅರ್ಜೆಂಟಿಗೆ ಅಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದೆ, ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ಅವ್ನು ಮನೇಲಿರಲಿಲ್ಲ, ಇದು ಹೊರಗಡೆ ಹೋಗಿದ್ದ. ಅಮ್ಮು ಅವರಪ್ಪ ಅಮ್ಮ ಮತ್ತು ಗೌತಮ್ ಎಲ್ಲ ಹೊರಗಡೆ ಹೋಗಿದ್ರು, ವಾಕ್ ಹೋಗಿದ್ರು. ಮತ್ತು ಹಂಗೆ ಬಂದ್ವಿ, ಕತ್ಲಾಗ್ಬಿಡುತ್ತೆ. ನನಗೆ ಜಾಸ್ತಿ ಅಷ್ಟು ರೂಟ್ ಗೊತ್ತಿಲ್ವಲ್ಲ, ಹಂಗಾಗಿ ನಾನು ಕತ್ಲಾಗೋದ್ರೊಳಗೆ ಎಲ್ಲಿದ್ದರೂ ಕೂಡ ಅಷ್ಟೇ, ನಮ್ಮೂರಲ್ಲಿದ್ದರೂ ಕೂಡ ಅಷ್ಟೇ, ಎಲ್ಲಿದ್ದರೂ ಕೂಡ ಅಷ್ಟೇ, ಕತ್ಲಾಗೋದ್ರೊಳಗೆ 4:30 5 ಗಂಟೆ ಒಳಗೆ ಮನೆಗೆ ಇರ್ತೀವಿ. ಸಂಜೆ ಕತ್ಲು ಟೈಮಲ್ಲಿ ನಾವು ಎಲ್ಲೂ ಹೊರಗಡೆ ಆಚೆ ಈಚೆ ಹೋಗೋದಿಲ್ಲ. ಹಂಗಾಗಿ ಹೊರಟು ಬಂದೆ, ಅಲ್ಲಿ ವೆಯ್ಟ್ ಮಾಡೋಕೆ ಹೋಗ್ಲ, ಕತ್ಲಾಗ್ತಾ ಇತ್ತು. ನೋಡಿರಿ ನೀವೇ ನೋಡ್ಬೋದು, ಅಲ್ಲೇ ಕತ್ಲಾಗ್ತಾ ಇದೆ. ನಾವು ಬರುವಾಗ ಎಷ್ಟೊಂದು ಬೆಳಕಿತ್ತು, ಈಗಲೇ ಕತ್ಲಾಗ್ತಾ ಇದೆ. ನಾವು ಹಂಗೆ ಗಾಡಿ ತೊಗೊಂಡು ಹೊರಟು ಬಂದ್ವಿ. ಅಲ್ಲಿ ಆನ್ the way ಬರ್ತಾಯಿದ್ರು ಅವರು, ನಮ್ಮ ನೋಡಿದರು ಅನಿಸುತ್ತೆ ನಾವು ಬರೋದು, ಬರ್ತಾಯಿದ್ರು.
ನಾನು ಅಲ್ಲಿಗೆ ಗಾಡಿ ನಿಲ್ಲಿಸಿದೆ. ಅಮ್ಮನ ಮಾತಾಡ್ಸೋಣ ಹೋಗಿ, ಹಂಗೆ ಬೇಗ ಆಗುತ್ತೆ, ಒಂದು ವ್ಲಾಗ್ ಆಗುತ್ತೆ, ಇಲ್ಲ ಕತ್ಲಾಗ್ಬಿಡುತ್ತೆ ಅವನು ಇಲ್ಲಿವರೆಗೂ ಬರೋವರೆಗೂ ವೆಯ್ಟ್ ಮಾಡಿದರೆ ಅಂತೇಳ್ಬಿಟ್ಟು ಹಂಗೆ ಗಾಡಿ ನಿಲ್ಲಿಸಿದೆ. ಅವನು ಅಲ್ಲಿಂದಲೇ ನೋಡ್ಕೊಂಡು ಕೇಕ ಹೊಡ್ಕೊಂಡು ಬರ್ತಾಯಿದ್ದ. ಅದು ವೀಡಿಯೋದಲ್ಲಿ ಕೇಳಿಸಿಲ್ಲ ಅಷ್ಟೇ, ನಾನು ಬೇರೆ ಮೈಕ್ ಬೇರೆ ತೊಗೊಂಡೋಗಿರಲಿಲ್ಲ. ಹಾಗಾಗಿ ನೋಡಿ ನೀವೇ ನೋಡ್ಬೋದು ಎಷ್ಟೊಂದು ಕತ್ಲಾಗ್ತಾಯಿದೆ, ಬೆಳಕು ಎಷ್ಟೊಂದಿತ್ತು ಹಂಗೆ ಡೌನ್ ಆಗ್ತಾಯಿದೆ. ನನಗೆ ಒಂದು ಕಡೆ ಕತ್ಲಾಗುತ್ತಲ್ಲಪ್ಪ ಅನ್ನೋದೊಂದು ಕಡೆ ಗಾಬರಿ, ವ್ಲಾಗು ಕೂಡ ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊಂಡೆ. ಬಂದರು ಅವರು. ವೆಯ್ಟ್ ಮಾಡೋಕ್ಕೆ ನಾನು ಹೋಗಲಿಲ್ಲ, ಹಂಗೆ ಆನ್ the way ಸಿಕ್ಕರು. ಇಲ್ಲಾಂದರೆ ಹೋಗ್ತಿದ್ವಿ, ಮನೆಗೆ ಬಾ ಮನೆಗೆ ಬಾ ಅಂತಾನೆ ಅವನೀಗ ಒಂದೇ ಸಮನೆ.
ನಾಳೆ ಬರ್ತೀನಿ, ಕತ್ಲತ್ತು ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀವು walk ಹೋಗಿದ್ದಾ?
ಊಟ ತಿಂದು ಹೋಗಿಲ್ಲ.
ಅಯ್ಯೋ, ನಾಳೆ ಬರ್ತೀನಿ ಬಾ. ಬಾ, ನಾಳೆ ಬರ್ತೀನಿ.
ನಾಳೆ ಬೇಡ, ಏನ್ ಬೇಡ.
ಹಾಂ, ನಾಳೆ ಬೇಡ.
ಅವನು ಮನೆಗೆ ಬಾ, ಊಟ ಮಾಡ್ಕೊಂಡು ಹೋಗ್ರಿ, ಮನೆಗೆ ಬಾ. ನಂಗೆ ಮಾತಾಡೋದಕ್ಕೆ ಅರ್ಧ ಅವ್ನು ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಬರ್ಬೇಕು ಅಂತ ಅನ್ಸೋದು. ನನ್ನ ಮಕ್ಳಿಗೆ ಇನ್ನೊಂದು, ಅವಳು ಒಬ್ಬಳೇ ಇರ್ತಾಳಲ್ಲ, ಹುಡುಗರ ಜೊತೆಗೆ ಇರೋತ್ತಾಗೆ ಜಾಸ್ತಿ ಬಯಸೋಳು, ಇಲ್ಲ ಒಂಟಿಗಿದ್ರೆ ಏನಾನ ಒಂದು ಕೆದಕ್ತಾ ಇರ್ತಾಳೆ, ಜಗಳ ಮಾಡ್ತಾ ಇರ್ತಾಳೆ ನನ್ನ ಜೊತೆಗೆ. ಜಗಳ ಅಂದರೆ ಹಂಗೆ ಮಾತಿಗೆ ನಿಂತು ಬಿಡ್ತಾಳೆ, ಮಾತಾಡ್ತಾ ಮಾತಾಡ್ತಾ ಮುಂಚ್ಕೊಂಡ್ಬಿಡ್ತಾಳೆ, ಹಿಂಗೆ ಮಾಡ್ತಾಳೆ. ಹಂಗಾಗ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಹುಡುಗರ ಮುಖ ತೋರಿಸಿ ಒಂದು ಸ್ವಲ್ಪ ಆಡ್ಸಿರೋ ಗೆಲುವಾಗಿರ್ತಾಳೆ. ಹಂಗಾಗ್ಬಿಟ್ಟು ಈ ಕಡೆ ಕರ್ಕೊಂಬರ್ತಾಯಿದ್ದೆ. ಸುಮ್ಮನೆ ಗಾಡಿ ಇತ್ತಲ್ಲ, ಬೇಗ ಬಂದ್ವಿ, ನಡ್ಕೊಂಬರೋಕೆ ಆಗ್ತಾಯಿರಲಿಲ್ಲ. ಯಾಕಂದರೆ ಕಾಲು ತುಂಬ ನೋವು ಬಂದ್ಬಿಟ್ಟು ಊತನೇ ಬಂದ್ಬಿಟ್ಟಿತ್ತು ನನಗೆ, ಎಡಗಾಲು ಊತ ಬಂದಿತ್ತು. ನನ್ನ ಮಗಳಿಗೂ ಕೂಡ ಹಂಗೆ ಆಗಿತ್ತು. ಅದಕ್ಕೆ ನಾವು ಬರೋದಕ್ಕೆ ಆಗಲಿಲ್ಲ. ಇನ್ನೊಂದು ಕಂಟೆಂಟು ಏನೂ ಸಿಗಲಿಲ್ಲ ನನಗೆ. ಮನೇಲಿ ಸುಮ್ಮನೆ ರೆಸ್ಟ್ ತಗೊಂಡಿದ್ದರಿಂದ ಬೆಳಗ್ಗೆ ಬೇರೆ ವ್ಲಾಗ್ ಬೇರೆ ಹಾಕಬೇಕಾಗಿತ್ತು. ಹಂಗೆ ಮಾತಾಡ್ಸ್ಕೊಂಡಾಗ ಆಗುತ್ತೆ. ಅವನು ಕೂಡ ಬರ್ರಿ ಊಟ ಮಾಡಿರಿ, ತಿನ್ನಿರಿ, ಕುತ್ಕೊಳ್ರಿ, ನಾಳೆ ಬಾ, ಅವರೇ ಬಿಸ್ಕೆಟ್ ತಗೊಂಬ, ಚಿಪ್ಸ್ ತಗೊಂಬ ಅಂತ ಚೆನ್ನಾಗಿ ಮಾತಾಡ್ತಾನೆ ಮುದ್ದು ಮುದ್ದಾಗಿ. ನನ್ನ ಮಗಳಿಗೂ ಕೂಡ ಇಷ್ಟ ಆಗುತ್ತೆ, ಮುದ್ದು ಮಾಡ್ತಾಳೆ ಜಾಸ್ತಿ ಅಮ್ಮನ. ಹಾಗೆ ಅವಳಿಗೆ ನೋಡ್ಸ್ದಂಗೆ ಆಗುತ್ತೆ, ಮಾತಾಡ್ಸ್ದಂಗೆ ಆಗುತ್ತೆ, ಅವಳು ಖುಷಿ ಆಗ್ತಾಳೆ ಅಂತ ಹೊರಗಡೆ ಕರ್ಕೊಂಬಂದಿದ್ದಲ್ಲ, ಹಂಗೆ ಬಂದೆ. ನೋಡಿದ್ಲು ಎಲ್ಲ, ಒಂದು ಚೆನ್ನಾಗಿ ಮಾತಾಡಿದ್ಲು. ಬಂದ್ವಿ, ಕತ್ಲಾಗುತ್ತೆ ಅಂತೇಳಿ ವಾಪಸ್ ಬಂದ್ವಿ. ಬರ್ತಾ ಹಂಗೆ ಅವಳಿಗೆ ಪಾನಿಪುರಿ ಅಂದರೆ ಎಲ್ಲ ತುಂಬ ಇಷ್ಟ ಅಲ್ವಾ, ಪಾನಿಪುರಿ ಯಾವಾಗಲೂ ಕೇಳ್ತಿರ್ತಾಳೆ. ನಮ್ಮೂರಾಗಿದ್ದಾಗ ವರ್ಷಕ್ಕೆ ಒಂದು ಸಲನೂ ಕೊಡ್ಸಲ್ಲ ನಾನು, 6 ತಿಂಗಳಿಗೆ ಒಂದು ಸಲನೂ ಕೊಡ್ಸಲ್ಲ. ಯಾಕಂದರೆ ಹಳ್ಳಿಗೆ ಸೇರ್ಕೊಂಬಿಟ್ರೆ ನಾನು ಡಬ್ಬಲ್ ಜಾಸ್ತಿ ಹೊಡಿಯೋಕೆ ಹೋಗಲ್ಲ, ಗಾಡೀಲಿ ಕುಂಡ್ರಿಸ್ಕೊಂಡು, ಯಾಕಂದರೆ ತುಂಬ ಆಕ್ಸಿಡೆಂಟ್ಗಳು ಅವೆಲ್ಲ ಆಗಿದ್ದಾವೆ ನಮ್ಮೂರಲ್ಲಿ. ಹಂಗಾಗಿ ನಾನು ಜಾಸ್ತಿ ಡಬ್ಬಲ್ ಹೊಡಿಯೋಕೆ ಹೋಗೋದಿಲ್ಲ. ನಾನು ಗಾಡಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿ 3 ವರ್ಷ ಆದರೂ ಕೂಡ ಹಂಗಾಗಿ ಅವಳು ಕರ್ಕೊಂಡು ಹೋಗೋದಿಲ್ಲ. ಅವಳಿಗೇನು ಹಂಗೆ ಬಂದಿದ್ವಲ್ಲ ಅಂತ ಕೊಡಿಸ್ದೆ ಸ್ವಲ್ಪ ಪಾನಿಪುರಿ, ಅದು ಇದು ಏನೋ ಕೇಳಿದ್ಲು ಅಂಥೇಳಿ ಪಾನಿಪುರಿ ಕೊಡಿಸ್ದೆ. ತಿಂದ್ವಿ, ಬಂದ್ವಿ. ಇಷ್ಟೇ ನಂದು ಈ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗಿತ್ತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇದನ್ನು ದಯವಿಟ್ಟು ಲೈಕ್ ಕೊಟ್ಟು ನೋಡಿ ಅಂತ ಕೇಳ್ಕೊತೀನಿ.